ಈ ಬಿಂಕ ಬಿಡು ಬಿಡು, ನಾನಿನ್ನ ಬಲ್ಲೆನು. ಮನಸ್ಸನ್ನು ಕೊಡು ಕೊಡು, ನಾನಿಲ್ಲಿ ನಿಲ್ಲುವೆನು.
ನನ್ನ ತುಂಬ ನೀ ತುಂಬಿಕೊಂಡ ಮೇಲೆ ಇನ್ನು ನನ್ನದೇನು, ಮನಸ್ಸು ಕೊಡುವುದೇನು?
ಈ ಬಿಂಕ ಬಿಡು ಬಿಡು, ನಾನಿನ್ನ ಬಲ್ಲೆನು. ಮನಸ್ಸನ್ನು ಕೊಡು ಕೊಡು, ನಾನಿಲ್ಲಿ ನಿಲ್ಲುವೆನು.
ಒಲವನ್ನು ತೋರಿದೆ, ಕಣ್ಣಲ್ಲೇ ಬಾ ಎಂದು ಕರೆದೆ, ಆ ಮಾತು ನಂಬಿದೆ, ನಿನ್ನನ್ನು ಸೇರಿದೆ. ಬೇರೇನು ಕಾಣೆ ನಾನು ಪ್ರೀತಿಯಲ್ಲದೆ.
ಆಹಾ, ಆಹಾ. ಕಾಣದ ಅನುಭವ ನಿನ್ನಿಂದ ನಾ ಹೊಂದೆ ಇಂದು. ಸಂತೋಷವಾಗಿದೆ, ಸಂಕೋಚ ಓಡಿದೆ. ನಿನ್ನಾಸೆ ಹೇಳೋ ಕಾಲ ಕೂಡಿ ಬಂದಿದೆ. ನಿನ್ನಾಸೆ ಹೇಳೋ ಕಾಲ ಕೂಡಿ ಬಂದಿದೆ.
ಈ ಬಿಂಕ ಬಿಡು ಬಿಡು, ನಾನಿನ್ನ ಬಲ್ಲೆನು.
ಮನಸ್ಸನ್ನು ಕೊಡು ಕೊಡು, ನಾನಿಲ್ಲಿ ನಿಲ್ಲುವೆನು. ನಾಚಿಕೆ ಎನ್ನುತ್ತ ನಿನ್ನಾಸೆಯೆಲ್ಲವ ನುಡಿದೆ. ನನ್ನೆದೆಯ ವೀಣೆಯ ಹಿತವಾಗಿ ಮೀಟಿದೆ. ಹೊಸರಾಗ ತಾನ ಪಲ್ಲವಿ ಇಂದು ನುಡಿಸಿದೆ.
ಆ ಏನನು ಅರಿಯದ ಹೆಣ್ಣಲ್ಲಿ ನಿನ್ನಾಸೆ ತಂದೆ, ನನ್ನುಸಿರ ರಾಗಕ್ಕೆ, ನನ್ನೆದೆಯ ತಾಳಕ್ಕೆ, ಹೊಸ ಬಾಳಗೀತೆಯಿಂದ ನೀನು ಹಾಡಿದೆ, ಹೊಸ ಬಾಳಗೀತೆಯಿಂದ ನೀನು ಹಾಡಿದೆ.
ಈ ಬೆಂಕ ಬಿಡು ಬಿಡು, ನಾನಿನ್ನ ಬಲ್ಲೆನು.
ಮನಸ್ಸನ್ನು ಕೊಡು ಕೊಡು, ನಾನಲ್ಲಿ ನಿಲ್ಲುವೆನು.
ನನ್ನ ತುಂಬ ನೀಯೇ ತುಂಬಿಕೊಂಡ ಮೇಲೆ
ಇನ್ನು ನನ್ನದೇನು, ಮನಸ್ಸು ಕೊಡುವುದೇನು?
ಲಾ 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 ಲಾ. Thank you, ವಂದನೆಗಳು.
Thank you.
Sir, super sir. Mohan Ken ಹಾಗೂ ನಮ್ಮ ಡಾಕ್ಟರ್ ಅನುಪಮ ಅವರ ಜುಗಲ್ಬಂದಿಯಲ್ಲಿ ಒಂದು ಸುಂದರ ಸುಮಧುರಗಳ ಗೀತೆಯನ್ನು ಕೇಳಿದ್ವಿ, ಈ ಬಿಂಕ ಬಿಡು ಬಿಡು. ವಾ, ಸೂಪರ್ ಮೇಡಮ್, ಮಧುರವಾಗಿ ಭಾವ ತುಂಬಿ ಆಡ್ತೀರಾ ಮೇಡಮ್. ನೀವು ಅಷ್ಟೇ ಸರ್, ತುಂಬಾ ಚೆನ್ನಾಗಿ ಆಡಿದ್ರಿ ಸರ್. ಬನ್ನಿ ಸರ್, ನಿಮ್ಗಳಿಗೆ ಒಂದು ಚಿಕ್ಕ ಕಿರುಕಾಣಿಕೆ ಅನನ್ಯಾಂತರಂಗ ತಂಡದ ವತಿಯಿಂದ. ಈ ದಿನ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರೂ ರಂಜಿಸಿರ ಸರ್, ಅಭಿನಂದನೆಗಳು, ಧನ್ಯವಾದಗಳು ಸರ್. ಹಾಗೆ ಬನ್ನಿ, ವಿಜಯಕುಮಾರಿ ಅವರು ದಯವಿಟ್ಟು ಬರಬೇಕು. ಇವರು ನಮ್ಮ ಮಲೆನಾಡಿನ ಸಿಹಿ ನೀರಿನ ಶಿವಮೊಗ್ಗೆಯವರು ವಿಜಯಕುಮಾರಿ ಅವರು. ಮೇಡಮ್ ಬನ್ನಿ. ಬನ್ನಿ ಮೇಡಮ್.
ನೆಕ್ಸ್ಟ್ ಪ್ರಸನ್ನ ಕುಮಾರ್.
ನೆಕ್ಸ್ಟ್ ಪ್ರಸನ್ನ ಕುಮಾರ್ ಸಿದ್ಧವಾಗಿರಿ. ಆಮೇಲೆ ಸಿಂಗ್ರಿ ಸರ್ ರೆಡಿ ಇರಿ ಸರ್.
ಏಕಮೇ ಅವರೇ.
Jeevaveene sir, next song madam, Jeevaveene.